ಅಂದರೆ ಉಳಿಯಾರಲ್ಲಿ ನಮ್ಮೂರಿನವರೇ. ಏನಂದರೆ ಅನಂತರಾಮರವರು ಅವ್ರ ಮೇಲೆ ದೇವರು, ಚೌಡೇಶ್ವರಿ ದೇವರು ಮೈ ಮೇಲೆ ಬರ್ತದೆ. ಅಂದರೆ ಮೈ ಮೇಲೆ ಬಂದು ದೇವರು ಬರೀತಾ ಹೋಗುತ್ತೆ. ಬರೀತಾ ಹೋಗ್ತಕ್ಕಂಥದ್ರಲ್ಲಿ ಇದುವರೆಗಾಗಿ ಯಾವುದೂ ಕೂಡ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ನನ್ನದೇ ಒಂದು ಉದಾಹರಣೆ ನಾನು ಹೇಳಿದ್ರೆ ತಪ್ಪಾಗಲಾರ್ದು. ವಿರೂಪಾಕ್ಷ, ನೀನು ಯಾವ ರೀತಿ ವ್ಯಾಖ್ಯಾನ ಮಾಡ್ಕೊಂತೀಯೋ ಮಾಡ್ಕೋ, ಸತ್ಯ ಹೇಳ್ತೀನಿ ನಾನು. ನಾನು ಒಂದೇ ಎರಡು ಸಾವಿರದ ಎಪ್ಪತ್ತೆಂಟರಲ್ಲಿ ನಾನು ಚುನಾವಣೆಯಲ್ಲಿ ಇದ್ದು ಕಳ್ಳಂಬೆಳ್ಳದಿಂದ ಶಾಸಕನಾಗಿದ್ದೆ. ಆಮೇಲೆ ಸೋಲು ಇನ್ನೊಂದು ಅದೆಲ್ಲದೂ ಇತ್ತು. ಎಂಬತ್ತೊಂಬತ್ತರಲ್ಲಿ ನನಗೆ ಕಳ್ಳಂಬೆಳ್ಳ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟರು. ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಾಗಿದ್ದರು. ನಾನು ನಾನು ಡೆಲ್ಲಿಯಿಂದ ಬಂದು ಇಲ್ಲಿ ಬರೋದ್ರೊಳಗಾಗಿ ನಂದು ಟಿಕೆಟ್ ಬದಲಾವಣೆ ಆಗಿ ಬೇರೆಯವ್ರಿಗೆ ಕೊಟ್ಬಿಟ್ರು. ನಾನೇನು ಮಾಡಬೇಕು ನನಗೆ ಅರ್ಥ ಆಗಲಿಲ್ಲ. ನನಗೆ ಉಳಿದಿರೋದು ಒಂದೇ ದಾರಿ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆಗೆ ಅನಂತರಾಮ್ ಅವ್ರ ಹತ್ರ ಹೋದೆ. ಅನಂತರಾಮ್ ಅವ್ರಿಗೆ ನನಗೆ ಈ ರೀತಿಯಾಗಿ ಟಿಕೆಟ್ ಸಿಗಲಿಲ್ಲ, ನನಗೆ ನಾನೇನು ಮಾಡಬೇಕು, ನಿಮ್ಮ ಸಲಹೆಯನ್ನು ಕೇಳೋಕ್ಕೋಸ್ಕರ ಬಂದಿದ್ದೀನಿ ಅಂತೇಳಿ ಹೋದೆ. ಆಗ ಅವರು ಒಂದು ಪೀಠದಲ್ಲಿ ಕೂತ್ಕೊಂತಾರೆ. ಆಗ ಚೌಡೇಶ್ವರಿ ತಾಯಿ, ಚಾಮುಂಡೇಶ್ವರಿ ತಾಯಿ ಅವ್ರ ಮೇಲೆ ಮೈ ಮೇಲೆ ಬಂದು ಬರೀತದೆ. ಏನಂತ ಏನಂತ ಬರೀತು ಅಂತ ಹೇಳಿದ್ರೆ, ಯಾವುದೇ ರೀತಿಯಲ್ಲೂ ಅಧೈರ್ಯ ಪಡಬೇಡ, ನನ್ನ ಆಶೀರ್ವಾದ ನಿನಗಿದೆ, ನೀನು ಬೆಳಿಗ್ಗೆ ಹೋಗಿ ಹನ್ನೊಂದು ಗಂಟೆಗೆ ನೀನು ನಾಮಿನೇಷನ್ ಫೈಲ್ ಮಾಡು ಅಂತ ಹೇಳಿ ಹೇಳ್ತಾರೆ. ನನಗಿದು ಆಶ್ಚರ್ಯ, ಏನಪ್ಪ ನಾಮಿನೇಷನ್ ಫೈಲ್ ಮಾಡು ಅಂತೇಳಿ ಇವ್ರು ಹೇಳ್ತಾರಲ್ಲ, ಇವರೇನು ದೇವರು ಅಥವಾ ದೆವ್ವನೋ ಅಂತ ಅನ್ಸ್ಬಿಡ್ತು. ನಾನು ಇದೇನೋ ನನಗೆ ಅರ್ಥ ಆಗೋದಿಲ್ಲ ಇದೆಲ್ಲವ. ಸಾರ್ವಜನಿಕ ಕ್ಷೇತ್ರದಲ್ಲಿ ಅಂದರೆ ಅಸೆಂಬ್ಲಿನಲ್ಲಿ ಇಂಡಿಪೆಂಡೆಂಟಾಗಿ ನಿಲ್ಲು ಅನ್ನೋ ಮಟ್ಟಕ್ಕನ ಹೇಳ್ತಾರಲ್ಲ ಅಂತ ಹೇಳಿ ನನಗೆ ಆಶ್ಚರ್ಯ ಆಗೋಯ್ತು. ಏನೇ ಆಗಲಿ, ನಾನು ಯಾವತ್ತೂ ಏನೇ ಮಾಡಬೇಕಾದ್ರೂ ಕೂಡ ಚೌಡೇಶ್ವರಿ ತಾಯಿಯನ್ನು ಕೇಳದೆ ಆಕೆ ಆಶೀರ್ವಾದ ಪಡೆದ ನಾನು ಏನನ್ನೂ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಆ ರೀತಿಯಾಗಿರ್ತಕ್ಕಂಥದ್ದು. ಆಗ ನನಗೆ ತಾಯಿ ಆಯಿ ಚೌಡೇಶ್ವರಿ ಒಂದು ನಿಂಬೆಹಣ್ಣು ಕೊಡ್ತು ನನಗೆ, ನೀನು ಜೋಬ್ನಲ್ಲಿ ಇಟ್ಕೊಂಡು ಹೋಗಿದ್ದನ್ನು, ನಿನಗೆ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ನಾನು ಆ ನಿಂಬೆಹಣ್ಣು ಇಟ್ಕೊಂಡು ನಾನು ಬರ್ತೀನಿ ಕಳ್ಳಂಬೆಳ್ಳಕ್ಕೆ, ರಾತ್ರಿ ಮೂರು ಗಂಟೆಗೆ ಬರ್ತೀನಿ. ಸುಮಾರು ಒಂದು ಎರಡು ಸಾವಿರ ಜನ ಕಾದಿದ್ರು. ಏನಂತ ಕಾದಿದ್ರು ಅಂದರೆ, ಜಯಚಂದ್ರಗೆ ಟಿಕೆಟ್ ಸಿಗಲಿಲ್ಲ, ಯಾವುದೇ ಕಾರಣದಲ್ಲೂ ಕೂಡ ನೀವು ನಿಲ್ಲಬೇಕು ಅಂತ ಹೇಳಿ ಹೇಳಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಸೀದಾ ನಾನು ಕಳ್ಳಂಬೆಳ್ಳಕ್ಕೆ ಹೋದೆ, ಉಳಿಯಾರ್ಗೆ ಹೋದೆ, ನೋಡಿದೆ. ನಾನು ಅದನ್ನು ಹೇಳೋದಕ್ಕೆ ವರ್ಣನೆ ಮಾಡೋದಕ್ಕೆ ಕಾಲಾವಕಾಶ ಇಲ್ಲ.
ಆ ಚುನಾವಣೆಯಲ್ಲಿ ಅವ್ರು ಕೊಟ್ಟಂಥ ನಿಂಬೆಹಣ್ಣು ನನ್ನ ಜೋಬಲ್ಲಿತ್ತು. ಚುನಾವಣೆಗೆ ಹೋದೆ. ಬಹುಶಃ ಈ ದೇಶದ ಚರಿತ್ರೆಯಲ್ಲಿ ಒಂದು ರೂಪಾಯಿ ಹಣವನ್ನು ಖರ್ಚು ಮಾಡದೆ ಚುನಾವಣೆಗೆ ಯಾರಾದರೂ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಅನಂತರಾಮ್ ಅವರ ಆಶೀರ್ವಾದದಿಂದ, ಚೌಡೇಶ್ವರಿ ಆಶೀರ್ವಾದದಿಂದ ಜಯಚಂದ್ರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಸಾಧ್ಯ ಅಂದರೆ ಹೆಂಗೆ ಅಂದರೆ, ನನ್ನ ಎದುರಿಗೆ ನಿಂತಿದ್ದವರು ಎಲ್ಲರಿಗೂ ಕೂಡ ಠೇವಣಿ ನಷ್ಟ ಆಗೋಯ್ತು. ನನ್ನ ಎದುರಿಗೆ ನಿಂತಿದ್ದವರು ಎಲ್ಲರಿಗೂ ಠೇವಣಿ ನಷ್ಟ ಆಗೋಯ್ತು. ಆ ರೀತಿಯಾಗಿ ನಾನು ಆಮೇಲೆ ಚುನಾವಣೆ ಕಳೆದ ತಕ್ಷಣ ನನ್ನ ಇವತ್ತು ಚುನಾವಣೆಯಲ್ಲಿ ನಾನು ಸರ್ಟಿಫಿಕೇಟ್ ತಗೊಂಡು ಹೋದೆ. ಅನಂತರಾಮ್ ಅವ್ರ ಮೇಲೆ ಮೈ ಮೇಲೆ ಬಂದಿತ್ತು ಚೌಡೇಶ್ವರಿ. ವಿಜಯದ ಮಾಲೆ ನಾಕಮ್ಮ ಅಂತ ಹೇಳಿದ್ದೆ. ಎಲ್ಲಿ ವಿಜಯದ ಮಾಲೆ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ ಆಗೋಯ್ತು. ಅವರೇ ಒಂದು ಹಾರ ತೆಗೆದು ಹಾಕಿ, ಇದೇ ವಿಜಯದ ಮಾಲೆ, ನಾನು ಹೇಳ್ದಂಗೆ ಕೇಳಿದ್ಯಾ, ಇನ್ನು ಮೇಲೆ ಸಾರ್ವಜನಿಕ ಜೀವನದಲ್ಲಿ ನಾನಿದ್ದೀನಿ, ನೀನು ಹೆದರಬೇಡ ಅಂತಕ್ಕಂಥ ಧೈರ್ಯವನ್ನು ಕೊಟ್ಟಿತ್ತು ಅಂತ ಹೇಳಿದ್ರೆ ಅನಂತರಾಮ್ ಅವರ ರೂಪದಲ್ಲಿ ಚೌಡೇಶ್ವರಿ ತಾಯಿ. ಇವತ್ತು ಸಿರಾದಲ್ಲಿ ಚೌಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ, ಅದರ ಕಷ್ಟ ಏನು ಅಂತೇಳಿ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಆ ದೇವಸ್ಥಾನದ ಜಾಗ ಬೇರೆ ಕೈಲಿತ್ತು. ಆ ದೇವಸ್ಥಾನದ ಜಾಗವನ್ನು ಬಿಡಿಸಬೇಕಾದಾಗ ನನ್ನ ಮೇಲೆ ಲೋಕಾಯುಕ್ತಕ್ಕೆ ಕೇಸ್ ಕೊಟ್ಟರು. ಈಗ ಆರು ತಿಂಗಳಲ್ಲಿ ಕೇಸು ತೀರ್ಮಾನ ಆಯಿತು. ಆ ಚೌ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ ಕಟ್ಟಬೇಕಾದಾಗ ಇವರ ಆಶೀರ್ವಾದದಿಂದ ಚೌಡೇಶ್ವರಿಯ ಪ್ರೇರೇಪಣೆ ಮೇಲೆ ನಾನು ಕಟ್ಟುವಂಥ ಕೆಲಸವನ್ನು ಮಾಡಿ ಅದು ಯಶಸ್ವಿಯಾದೆ. ಬಹುಶಃ ಇವತ್ತು ಕರ್ನಾಟಕದಲ್ಲಿ ಗುರುತಿಸ್ತಕ್ಕಂಥ ಒಂದು ದೇವಸ್ಥಾನ ಆಗಿದೆ ಇವತ್ತು ನಮ್ಮ ದುರ್ಗಮ್ಮನ ದೇವಸ್ಥಾನ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರ್ದು. ನಾನು ತಾಯಿಯ ಆಶೀರ್ವಾದ, ನಾನು ಸಂಬಂಧಪಟ್ಟ ಮಂತ್ರಿ ಆದೆ, ನನಗೆ ಎಂಡೋಮೆಂಟ್ ಮಿನಿಸ್ಟರ್ ಆದೆ. ಎಂಡೋಮೆಂಟ್ ಮಿನಿಸ್ಟರ್ ಆಗಬೇಕಾದಾಗ ಸಿದ್ದರಾಮಯ್ಯನವ್ರ ಕಾಲದ ಎಲ್ಲರಿಗೂ ಕೇಳಿದ್ರು, ಯಾರಾದರೂ ಎಂಡೋಮೆಂಟ್ ಮಿನಿಸ್ಟರ್ ಆಗಬೇಕು ಅಂತ ಎಲ್ಲರೂ ಕೇಳೋಕ್ಕೆ ಶುರು ಮಾಡಿದ್ರು. ಅವ್ರು ಹೇಳಿದ್ರು ಸಿದ್ದರಾಮಯ್ಯನವ್ರು, ನಾನು ಯಾರಿಗೂ ಕೊಡಲ್ಲ, ಜಯಚಂದ್ರ ಕೊಡ್ತೀನಿ ಅಂತೇಳಿ. ಎಂಡೋಮೆಂಟ್ ಮಿನಿಸ್ಟರ್ ಆದ ಮೇಲೆ ನಾನು ಕಾಯ ವಾಚ ಮನಸ ದೇವ್ರ ಕಾರ್ಯಕ್ರಮಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನು ಮಾಡಿ, ಆ ಮಾಡಿದ ಪ್ರಯುಕ್ತ ಇವತ್ತು ದೇವಸ್ಥಾನಗಳಲ್ಲಿ ಏನೆಲ್ಲ ನೋಡೋದಕ್ಕೆ ಸಾಧ್ಯ ಆಗಿದೆ. ನಾನು ಆಗಾಗ್ಗೆ ಹೇಳ್ತಾ ಇರ್ತೀನಿ, ಮೌಢ್ಯಗಳನ್ನು ಬಿಡಿ, ದೇವರು ಎಲ್ಲೂ ಇಲ್ಲ, ನಿಮ್ಮ ಹೃದಯದಲ್ಲಿ ಇದ್ದಾನೆ ಅಂತ ಮಾತನ್ನು ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ. ಆ ದೇವರು ನಮ್ಮಲ್ಲಿ ಚೌಡೇಶ್ವರಿ ದೇವರು ನಮ್ಮ ಹೃದಯದಲ್ಲಿ ಇರ್ತಾರೆ. ಆದರೆ ದೇವರು ಅಂತಕ್ಕಂಥದ್ದು ನಂಬಿಕೆ. ಆ ನಂಬಿಕೆ ಅಂತಂದರೆ ಅಂತಿಮವಾಗಿ ನಮ್ಮನ್ನು ಕಾಪಾಡ್ತಕ್ಕಂಥದ್ದು ದೈವಶಕ್ತಿನೇ. ಇವತ್ತು ಇಷ್ಟು ಜನ ಇಲ್ಲಿ ಸೇರಿದ್ದೀರಿ, ಇವತ್ತು ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನಗೆ ಪ್ರೇರೇಪಣೆ ಮಾಡಿದವರು ಅಂತ ಹೇಳಿದ್ರೆ ಇವತ್ತು ನಮ್ಮ ಇಲ್ಲಿ ನಾನು ಕೂತಿರ್ತಕ್ಕಂಥ ನನ್ನ ಸಹಪಾಠಿಗಳು, ಅಭಿಮಾನಿಗಳೆಲ್ಲ ಇದ್ದಾರೆ. ಶೋಭಾ ಅವರು, ರಾಧಾಕೃಷ್ಣ ಅವರು, ಡಾಕ್ಟ್ರು ಡಿ ಎಂ ಗೌಡ, ಇವರೆಲ್ಲರೂ ಸೇರಿ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನಗೆ ಪ್ರೋತ್ಸಾಹವನ್ನು ಕೊಟ್ಟರು. ಆ ಕಾರ್ಯಕ್ರಮ ಮಾಡಬೇಕಾದಾಗ ನಾನು ಅನಂತರಮೂರ ಹತ್ರ ಪ್ರಸ್ತಾಪ ಮಾಡಿದಾಗ, ನಾನು ಒಂದು ಸಾವಿರ ಸೀರೆಗಳನ್ನು ಕೊಡ್ತೇನೆ, ನೀವು ಕೆಲಸವನ್ನು ಮಾಡಿ ಅಂತ ಹೇಳಿದರು. ಆ ಸೀರೆನ ಬೆಲೆನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೇನೆ, ಆ ಸೀರೆ ಬೆಲೆ ಒಂದು ಸಾವಿರ ಇರ್ಬೋದು, ಐದು ಸಾವಿರ ಇರ್ಬೋದು, ಜಾಸ್ತಿನೇ ಇರ್ಬೋದು. ಅಷ್ಟು ಬೆಲೆ ಬಾಳ್ತಕ್ಕಂಥ ಸೀರೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದೊಂದೇ ಅಲ್ಲ, ಆಂಧ್ರ ಪ್ರದೇಶ, ವಿಜಯವಾಡ, ತೆಲಂಗಾಣ ಎಲ್ಲ ರಾಜ್ಯದಲ್ಲೂ ಕೂಡ ಇವ್ರನ್ನ ಕರ್ಕೊಂಡು ಹೋಗ್ತಾರೆ. ಹೋದ ಕಡೆ ಎಲ್ಲ ಈ ರೀತಿಯಾಗಿರ್ತಕ್ಕಂಥ ಸಾವಿರಾರು ಜನ ಕಡೆಯಿಂದ ಬಂದು ಸೀರೆಗಳನ್ನು ಕೊಟ್ಟು ಹೆಣ್ಮಕ್ಳನ್ನು ಸಂತೈಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ಅಂಥದ್ದೇ ಒಂದು ಕಾರ್ಯಕ್ರಮ ಇವತ್ತು ಸಿರಾದಲ್ಲಿ ನಡೀತಾ ಇದೆ ಅಂತಕ್ಕ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಬಹುಶಃ ನೀವು ನೀವು ಯಾರಾದರೂ ಕೂಡ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಬಂದಂಥ ಕಷ್ಟ ಏನಾದ್ರು ಅಂದರೆ ಚುನಾವಣೆಗೆ ಅಂತಲ್ಲ, ಯಾವುದೇ ಕಷ್ಟ ಬಂದರೂ ಕೂಡ ಆ ತಾಯಿಯ ದರ್ಶನವನ್ನು ನೀವು ಪಡೀರಿ. ಆ ತಾಯಿ ಅಂತ ಹೇಳಿದ್ರೆ ನೀವು ಅಲ್ಲಿವರೆಗೂ ಬೆಂಗಳೂರಿಗೆ ಹೋಗದೇ ಇದ್ದರೂ ಕೂಡ ಕೊನೇ ಪಕ್ಷ ನಮ್ಮ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗುವಂಥ ಕೆಲಸವನ್ನು ನೀವು ಮಾಡಿದ್ರೆ ಎಷ್ಟೋ ಜನದ ಕಷ್ಟ ನಿವಾರಣೆ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಪ್ರತ್ಯಕ್ಷವಾಗಿ ಇವತ್ತು ದುರ್ಗಮ್ಮ ನೋಡ್ತಾ ಇದ್ದಾಳೆ ಈ ಕಾರ್ಯಕ್ರಮನ. ನನಗೊಂದು ಅನಂತರಾಮರವರೇ ಇಲ್ಲಿ ಮೆಚ್ಚಬೇಕಾಗಿರ್ತಕ್ಕಂಥದ್ದು ಅಂದರೆ, ಸಿರಾದಲ್ಲಿ ನಾನು ಒಬ್ಬ ಶಾಸಕರಾಗಿರ್ತಕ್ಕಂಥದ್ದನ್ನು ಪುಣ್ಯ ಅಂತ ಭಾವಿಸ್ತೀನಿ. ಸಿರಾ ನೆಲಕ್ಕೆ ಒಂದು ಸಾವಿರ ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಆ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹಿಂದೂಗಳು ಹೋಗ್ತಾರೆ, ಮುಸ್ಲಿಮರು ಕೂಡ ಬರ್ತಾರೆ. ಹಿಂದೂಗಳು, ಮುಸ್ಲಿಮರು ಎಲ್ಲರೂ ಕೂಡ ದುರ್ಗಮ್ಮನ ಆಶೀರ್ವಾದದಲ್ಲಿದ್ದಾರೆ, ಅಲ್ಲಿ ಬರ್ತಾರೆ. ಬಹುಶಃ ಈ ರೀತಿಯಾಗಿರ್ತಕ್ಕಂಥ ಜಾತ್ಯಾತೀತವಾಗಿರ್ತಕ್ಕಂಥ ದೇವರು ಅಂತಂದರೆ ನಮ್ಮ ದುರ್ಗಮ್ಮ. ಆ ದುರ್ಗಮ್ಮನ ಆಶೀರ್ವಾದ ಯಾವತ್ತೂ ಇರುತ್ತೆ ಅನ್ನೋದ್ರ ಜೊತೆಗೆ ನಾವು ಇಂಥದೇ ಒಂದು ಕಾರ್ಯಕ್ರಮನ ತಾವರೆಕೆರೆಯಲ್ಲಿ ಮಾಡಿದ್ವಿ. ತಾವರೆಕೆರೆಯಲ್ಲಿ ಮಾಡಿದಾಗ ಆ ಕಾರ್ಯಕ್ರಮದಲ್ಲಿ ಪ್ರೇರೇಪಣೆ ಆದ ಮೇಲೆ ನಾನು ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತಕ್ಕಂಥದ್ದು ತೀರ್ಮಾನ ಮಾಡಿದೆ. ತಾಯಿ ಮಕ್ಕಳ ಆಸ್ಪತ್ರೆ ಇವತ್ತು ಸಿರಾದಲ್ಲಿ ಕಟ್ಟಿರ್ತಕ್ಕಂಥದ್ದು ಎಷ್ಟೋ ಜನಕ್ಕೆ ಜೀವವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ, ಎಷ್ಟೋ ಜನಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆ ಆಸ್ಪತ್ರೆಯಲ್ಲಿ ಇವತ್ತು ಒಂದು ದಿನಕ್ಕೆ ಕನಿಷ್ಠ ಅಂದರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನರವರೆಗೂ ಕೂಡ ಬರ್ತಾರೆ ಔಟ್ ಪೇಷಂಟ್ಗಳು. ಅದು ಏನೇ ಆಗಲಿ, ಅದರಲ್ಲಿ ತಪ್ಪು ಎಪ್ಪುಳ ಆಡಳಿತದ ಏನೇ ಇದ್ದರೂ ಕೂಡ ಡಾಕ್ಟ್ರುಗಳು ಒಳ್ಳೆ ಕೆಲಸ ಮಾಡಿ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ದು- ದು- ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆ ಅಂದರೆ ಕೇವಲ ಸಿರಾದಲ್ಲೇ ಅಲ್ಲ, ಮಡಕಶಿರ, ಮಧುಗಿರಿ, ಕೊರಟಗೆರೆ, ಚಿಕ್ಕನಾಯಕನಹಳ್ಳಿ ಎಲ್ಲ ಭಾಗದಿಂದಲೂ ಕೂಡ ಇಲ್ಲಿಗೆ ಬರುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ಇದಕ್ಕೆ ತಾಯಿ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಕಟ್ಟೋದಕ್ಕೆ ಪ್ರೇರೇಪಣೆ ಆಗಿತ್ತು ಅಂತ ಹೇಳಿದರೆ ನನಗೆ ಈ ರೀತಿಯಾದಂಥ ಒಂದು ಕಾರ್ಯಕ್ರಮವನ್ನು ತಾವರೆಕೆರೆಯಲ್ಲಿ ಮಾಡಿದ್ರಿಂದ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಹೇಳಕ್ಕೆ ಹೇಳೋದ್ರ ಜೊತೆಗೆ ಅದಕ್ಕೆಲ್ಲದಕ್ಕೂ ಕೂಡ ಬೆಂಬಲ ಸಹಕಾರ ಯಾರ್ದು ಅಂತಂದ್ರೆ ಅನಂತರ ಬಂದಿತ್ತು, ಚೌಡೇಶ್ವರಿ ತಾಯಿದಿತ್ತು. ಅದಕ್ಕೆ ಇವತ್ತು ಚೌಡೇಶ್ವರಿ ಐಶ್ವರ್ಯ, ದುರ್ಗಮ್ಮನ ಆಶೀರ್ವಾದ, ಜನರ ಸಹಕಾರ ಇದ್ದರೆ ಅದು ಹಾಗೇ ಆಗ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಯಾವ ಹುದ್ದೆನೂ ಬೇಡ ಅಂತೇಳಿ ನಾನು ದೆಹಲಿಗೆ ಹೋಗ್ತೀನಿ ಅಂತೇಳಿ ದೆಹಲಿಗೆ ಹೋಗಿ ಇವತ್ತು ಈ ಈ ರೀತಿಯಾದಂಥ ಕಾರ್ಯಕ್ರಮಗಳ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ.